ನಿನ್ನೆ ನಾವೆಲ್ಲಾ ಎಂ ಪಿಗಳನ್ನ ಮತ್ತು ಕೇಂದ್ರ ಸಚಿವರನ್ನೆಲ್ಲ ಭೇಟಿ ಮಾಡಿದ್ದು ಎಲ್ಲರೂ ಕೂಡ ತೊಂಬತ್ತೈದು ಪರ್ಸೆಂಟ್ ಎದುರು ಬಿಟ್ಟು ಖಾಸಗಿ ಕಾರ್ಯಕ್ರಮ ಇರಬೇಕು ಬಿಟ್ಟು ಎಲ್ಲ ಐದು ಕೇಂದ್ರ ಸಚಿವರು ಬಂದಿದ್ರು ಎಂ ಪಿಗಳನ್ನ ಬಂದಿದ್ರು ಎಲ್ಲರೂ ಕೂಡ ಮುಖ್ಯವಾಗಿ ಚರ್ಚೆ ಮಾಡಿದ್ದಾರೆ ಎಲ್ಲರೂ ಕೂಡ ರಾಜಕಾರಣ ಬದುಗಟ್ಟು ನಾವೆಲ್ಲ ರಾಜ್ಯದ ಹೆಚ್ಚಕ್ಕೆ ಸಹಕಾರ ಕೊಡ್ತೀವಿ ನಿಮ್ಮ ಅಧಿಕಾರಿಗಳು ಮಂತ್ರಿಗಳು ಬಂದು ನಮ್ಮ ನಮ್ಮತ್ರ ही देख रहे हैं तो ली ना वो पादा मारती है तेरे ये तो परवास सिद्ध है उन्हें ना पवित्र शाह निर्मला सिद्धारमालु दो अवस पपा ये आधुनिक निर्देश प्रेड और तो लेट दो अवस इन दे मीटिंग इन इंटरेस्ट आफ करना तो दिस मेरे बी क्या ಬೇರೆ ಸಮ್ ಟೆಕ್ನಿಕಲ್ ಇಶ್ಯೂಸ್ ಏನದಿದೆ ಅಂತ ಹೇಳ್ತಾ ಇದ್ದಾರೆ ನಮ್ಗೆ ಇನ್ನೂ ಯಾವುದು ಏನು ಹಂತ ವಿಚಾರದಲ್ಲಿ ಯಾವುದು ಎನೇಜ್ಮೇಟ್ ಬಂದಿಲ್ಲ ಅವರು ಹೇಳಿರಬೇಕು ಅಂತ ಅವೆಲ್ಲ ಬರ್ಸ್ ಕೊಟ್ಟಿದ್ದು ಆದರೆ ಒಟ್ಟಾರೆ ಎಲ್ಲ ವಿಚಾರದಲ್ಲೂ ಕೂಡ ಎಲ್ಲರೂ ಕಲ್ಪಿಸ್ತೀವಿ ಬಗ್ಗೆ ಆದಾಯ ವಿಚಾರದಲ್ಲಿ ಇಬ್ಬರು ಎಮ್ ಪಿ ಎಸ್ ಸಿ ಅನ್ನೋದು ಹೋಗಿದ್ದಾರೆ ಹೊಸದಾಗಿ ಮಾರ್ಮಸ್ ಅವ್ರಿಗೆಲ್ಲ ಫಿಗರ್ಸ್ ಇರ್ತದಿದೆ ಪ್ರಾಬ್ಲಮ್ಸ್ ಏನಿದೆ ಅವರು ಕೂಡ ಅವರು ಜೋಶಿಯವರು ಎಷ್ಟು ಭಾಗವಹಿಸ್ತೀವಿ ಅಂತೂ ಕೂಡಿಕೊಂಡು ಆ ಪ್ರಾಬ್ಲಮ್ ಸಾಲ ಮಾಡ್ತಾರೆ ಅಂತ ನಾವು ಕೊಡ್ತೇನೆ ನಿಟ್ಟಿದ್ದೆಲ್ಲ ವಿಚಾರಗಳು ಕೂಡ ನಾವು ಗಮನಕ್ಕೆ ತಂದಿದ್ದೇವೆ ವಿಶೇಷವಾದಂಥ ಯೋಜನೆಗಳ ಬಗ್ಗೆ ಸ್ಪೆಷನ್ದಾಗಿ ನಾವು ಮುಖ್ಯಮಂತ್ರಿಗಳು ಸಲ್ಲಿಸಿದ್ದಾರೆ ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನ ನ್ಯಾಷನಲ್ ಹೈವೇ ಮಿನಿಸ್ಟ್ರಿ ಬೇಡಿಕೆ ಮಾಡಿದ್ದು ಅವರು ಎಲ್ಲಲ್ಲಿ ನಮ್ಮ ಅಡಚಣೆ ಇದೆ ಅಂತೇಳಿ ಅದೆಲ್ಲ ತಿಳಿಸಿದ್ದಾರೆ ಅದನ್ನೆಲ್ಲ ನಾವು ಇಂಡಿವಿಜುವಲ್ ಆಗಿ ನಮ್ಮ ಲೋಕಲ್ ಮನೆಗಳು ಮಂತ್ರಿಗಳೆಲ್ಲ ಕರೆದು ಮಾತಾಡ್ತೀವಿ ಒಂದು ಕಡೆ ರೈತರುಗಳೆಲ್ಲ ಗಲಾಟೆ ಮಾಡ್ತಾರೆ ಟಿವಿಯೇಷನ್ ಮಾಡಬೇಕು ಎಕ್ಸ್ಟ್ರಾ ಕಾಂಪ್ಟಿಷನ್ ಆಗಲ್ಲ ಟಿವಿಯೇಷನ್ ಎಲ್ಲ ಮಾಡೋಕ್ಕಾಗಲ್ಲ ನಾವೆಲ್ಲ ಕರೆದು ಮಾತಾಡಿದ್ರೆ ಮಾಡ್ತೀವಿ ಮಧ್ಯ ದೇವಸ್ಥಾನಗಳಿದೆ ದೇವಸ್ಥಾನ ಮುಕ್ಬೇಡಿ ಅಂತ ಹೇಳ್ತಾರೆ ಅದು ಕೂಡ ನಾವು ಕರೆದು ಮಾತಾಡಿದ್ವಿ ಪ್ರಧಾನಮಂತ್ರಿಗಳ ಭೇಟಿಯಾಗಿ ಇವತ್ತು ಸಾಯಂಕಾಲ ಎಂಟು ಗಂಟೆಗೆ ನಾನು ಹೋಗ್ತಾ ಇದ್ದೀನಿ ಮತ್ತೆ ನಾವು ಹೋಗ್ತಾ ಯಾವುದೋ ಪುಜಾವಣಿ ಅವರಿಗೆ ಒಟ್ಟು ಹೈಪ್ ಕೊಡ್ತೀನಿ ಬರ್ತೀನಿ ಅಂತ ಸರ್ ಹೈಕಮಾಂಡ್ ನಾಯಕರಿಂದ ಭೇಟಿ ಏನಾದರೂ ಆಗಿದ್ರಾ ಡಿ ಸಿ ಎಮ್ ಚರ್ಚೆ ಜ್ವರ ಆಗ್ತಾಯಿದೆ ಏನಾದ್ರು ವಾರ್ನ್ ಭೇಟಿ ಯಾವ ಡಿ ಸಿ ಎಮ್ ಚರ್ಚೆನೂ ಇಲ್ಲ ಯಾವ ಜಿ ಪಿ ಜಿ ಇಲ್ಲ ಸ್ವಾಮಿಗಳು ಅಭಿಮಾನದ ಮೇಲೆ ನನ್ನ ಬಗ್ಗೆ ಮಾತಾಡಿರ್ಬೋದು ಅಷ್ಟೇ ದಯವಿಟ್ಟು ನಾನು ರಿಕ್ವೆಸ್ಟ್ ಮಾಡ್ತೀನಿ ಯಾರು ರೆಕಮೆಂಡೇಶನ್ ನಮ್ಗೆ ಅವಶ್ಯಕತೆ ನಾವು ಮಾಡಿರೋ ಕೆಲಸಕ್ಕೆ ನಮ್ಮ ಪಾರ್ಟಿ ಹೈಕಮಾಂಡು ತೀರ್ಮಾನ ಮಾಡ್ತಾಯಿದೆ ನಾನು ಖರ್ಗೆ ಸಾಹೇಬರು ಚೀಫ್ ಮಿನಿಸ್ಟರು ಸಿದ್ದರಾಮಯ್ಯ ಸಾಹೇಬರು ನಾನು ಎಲ್ಲ ಕೂತ್ಕೊಂಡು ನಾವೇನೋ ನಂಬದೇ ಇರೋ ನಾವು ಪಕ್ಷದ ಹಿತದೃಷ್ಟಿಯಿಂದ ನಾವು ಯಾವ ರೀತಿ ಕೆಲಸ ಮಾಡಬೇಕು ಅಂತ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ ಹೈಕಮಾಂಡಲ್ಲಿ ಸೊ ಯಾರು ಯಾವ ಎಮ್ ಎಲ್ ಎನೂ ಮಾತಾಡೋದು ಅವಶ್ಯಕತೆ ಇಲ್ಲ ಯಾವ ಮಂತ್ರಿನೂ ಮಾತಾಡೋ ಯಾವ ಸ್ವಾಮಿಗಳ ಅವಶ್ಯಕತೆ ಇಲ್ಲ ಅವರ ಆಶೀರ್ವಾದ ಇದ್ದರೆ ದಯವಿಡು ಒಳಗಡೆಯಿಂದನೇ ಅವ್ರ ಅರ್ಶನ ಸಾಕು ಅಷ್ಟು ಬಿಟ್ಟು ದಯವಿಟ್ಟು ಇಲ್ಲಿಗೆ ಮುಗಿಬೇಕು ನನಗೆ ಈ ಸಿ ಎಂ ವಿಚಾರ ಪಬ್ಲಿಕ್ಕಲ್ಲಿ ಮಾಧ್ಯಮದಲ್ಲಿ ಡೆಪ್ಯ್ಟಿ ಸಿ ಎಂ ವಿಚಾರ ಯಾವ ಮಂತ್ರಿ ಆಗಲಿ ಮಾಡೋಂತ ಅವಶ್ಯಕತೆ ಹೇಳ್ತಿರಲ್ಲ ಎ ಸಿ ನಾನು ನಾನಾಗಲಿ ವಿಧಿ ಇಲ್ಲದೆ ನೋಟಿಸ್ ಕೊಡಬೇಕಾದ ಅನಿವಾರ್ಯತೆ ಯಾರಾದ್ರೂ ಆಗಲಿ ಯಾರೇ ಆಗಲಿ ಪ್ರಸ್ತಾವನೆ ಮಾಡಿದ್ರೆ ನಮ್ಮ ಪಾರ್ಟಿಯವರು ನಾನು ವಿಧಿ ಇಲ್ಲದೆ ನಾನು ಶಿಸ್ತಿನ ಕ್ರಮವನ್ನು ಕೈಗೊಳ್ಬೇಕು ಪಾರ್ಟಿಗೆ ಶಿಸ್ತಿ ಪಾರ್ಟಿ ಶಿಸ್ತಿ ಇಲ್ಲ ಯಾರು ಇಲ್ಲ ಪಕ್ಷ ತರಬೇಕಾದ್ರೆ ಎಷ್ಟು ಶ್ರಮ ಪಡೆದಿದ್ದೀವಿ ಏನು ಮಾಡಿದ್ವಿ ಅಂತ ನಮ್ಗೆ ಗೊತ್ತಿದೆ ಇವತ್ತು ಇವರು ಯಾರು ಏನು ಮಾತಾಡೋಂಥ ಅವಶ್ಯಕತೆ ಇಲ್ಲ ಮುಖ್ಯಮಂತ್ರಿಗಳು ಮತ್ತೆ ಗೃಹ ಸಚಿವರು ನಿನ್ನೆ ದೆಹಲಿಯಲ್ಲಿ ಮಾಧ್ಯಮ ಪ್ರತಿಕ್ರಿಯೆ ಕೊಟ್ಟ ನಂತರ ಲಿಫ್ಟ್ ಅಲ್ಲಿ ಮಾತನಾಡುವಂತದ್ದು ರೆಕಾರ್ಡ್ ಆಗಿದೆ ಸರ್ ಇದು ಹೇಳಿಕೊಟ್ಟು ಹೇಳಿದ್ದಾರೆ ಮುಖ್ಯಮಂತ್ರಿಗಳು ಹೇಳ್ಕೊಟ್ಟಿದ್ದು ಗೃಹ ಸಚಿವರು ಹೌದು ಅಂತ ತಲೆ ಅಲ್ಲ ಉಪ ಮುಖ್ಯಮಂತ್ರಿಗೂ ಕೂಡ ಯಾರಾದ್ರೂ ಹೇಳಿಕೊಟ್ಟು ಇದಾರಾ ಅಥವಾ ಏನ್ ಕಾರಣಕ್ಕೆ ಏನು ಗೊತ್ತಿಲ್ಲ ಐ ಐ ಆಮ್ ಆಮ್ ಯು ನಾನು ಪಕ್ಷದ ಹಿತದೃಷ್ಟಿಯಿಂದ ಎಲ್ಲರೂ ಕೂಡ ನಾನು ಹೇಳ್ತಾ ಇದ್ದೀನಿ ನಿಮ್ಮ ಬಾಯಿನ ಬೀಗ ಹಾಕೊಂಡಿದ್ರೆ ಪಕ್ಷಿ ಒಳ್ಳೇದು ಮಾಡಬೇಕು ಇದ್ದಾಗ ಆ ಪಕ್ಷದ ಹೈಕಮಾಂಡ್ ಇರುತ್ತೆ ನೀತಿ ನಿರ್ಧಾರಗಳು ಅಲ್ಲ ಆಗುವಂತ ಸ್ವಾಮೀಜಿಗಳು ಪದೇ ಪದೇ ಈ ತರ ಮಧ್ಯ ಪ್ರವೇಶ ಮಾಡಿ ಯಾವ ಸ್ವಾಮಿನ ಮಾತಾಡಿದ ಇವತ್ತೇ ಕೂಡ ನಾನು ಎಲ್ಲರಿಗೂ ಕೈ ಮುಗಿತೀನಿ ನಮ್ಮ ರಾಜಕಾರಣ ಸುದ್ದಿಗೆ ನೀವು ಬರಕ್ ಹೋಗಬೇಡಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ